ಬಬ್ಬ ಬಿಸಿಲು, ಏನು ಬಿಸಿಲು, ಏನು ಧಗ ಧಗ, ಈ ರೀತಿ ಒಂದು ಬೆಳೆಗಳಲ್ಲಿ ಒಣಗುವುದಾಗಿರ್ಬೋದು, ಒಂದು ತೊಂದರೆಯನ್ನು ಸಾಕಷ್ಟು ನೀರಿನ ಅಭಾವ, ಈ ರೀತಿ ಎಲ್ಲ ಒಂದು ತೊಂದರೆಗಳು ಸಾಕಷ್ಟು ಆಗ್ತಿರ್ತವೆ ಸ್ನೇಹಿತರೆ. ಇದಕ್ಕೊಂದು ಪರಿಹಾರ ಒಂದು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕೆ ಏನು ಮಾಡಬೇಕು, ನಾವು ಯಾವ ಗೊಬ್ಬರ ಕೊಡಬೇಕು ಅನ್ನುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ನಾವು ಪೊಟ್ಯಾಶ್ ರಸಗೊಬ್ಬರವನ್ನು ನೀರು ಕಮ್ಮಿ ಇದ್ದಾಗ ನಾವು ಕೊಡಬೇಕಾಗ್ತದೆ. ಕುಳಿ ಕಬ್ಬಿನಲ್ಲಿ ಆಗಿರ್ಬೋದು, ಈ ರವಣಿ ನಿರ್ಮಾಣ ನಿರ್ವಹಣೆ ಆಗಿರ್ಬೋದು, ಇವುಗಳನ್ನೆಲ್ಲ ಸರಿಯಾಗಿ ಮಾಡುವುದರಿಂದ ನಮಗೆ ಇಳುವರಿ ಅಥವಾ ಬೆಳವಣಿಗೆ ಸರಿಯಾಗಿ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ಆತ್ಮೀಯ ರೈತ ಬಾಂಧವರಿಗೆ ನನ್ನ ಆತ್ಮೀಯವಾದ ಸ್ವಾಗತ ನಮ್ಮ Krushiyinda khushi ಚಾನಲ್ಗೆ. ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿ ನೋಡಿ. ಬೇಸಿಗೆಯಲ್ಲಿ ಬರ ನಿರ್ವಹಣೆ ಇದನ್ನು ಯಾವ ರೀತಿ ನಾವು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಮೊದಲನೇದಾಗಿ ಸಾಲು ಬಿಟ್ಟು ಸಾಲು ರೌದಿ ಹಾಕೋದು, ಹಾಗೆ ಖಾಲಿ ಇರುವ ಸಾಲಿಗೆ ಒಂದು ಸಾಲು ಬಿಟ್ಟು ಒಂದು ಸಾಲು ನೀರು ಬಿಡುವುದಾಗಿರ್ಬೋದು. ಈ ರೀತಿ ನೀರು ಕೊಡ್ತಾ ಹೋಗಬೇಕು. ಮತ್ತು ಇನ್ನು ಎರಡನೇದು ನೋಡೋದಾದರೆ ಸ್ನೇಹಿತರೆ, ರೌದಿ ಹಾಕಿರ್ತೀವಿ, ಸಾಲು ಬಿಟ್ಟು ಸಾಲು ಹಾಕಿರ್ತೀವಿ, ಅಲ್ಲಿ ರೌದಿ ಕೊಳೆಯುವಂಥ ಒಂದು ಸೂಕ್ಷ್ಮಾಣುಜೀವಿ ಅಂತ ಹೇಳ್ಬೋದು ಸ್ನೇಹಿತರೆ, ಬ್ಯಾಕ್ಟೀರಿಯಾಗಳನ್ನು ನಾವು ಬಿಡೋದು. ಇಲ್ಲ ಅಂದರೆ ವೇಸ್ಟ್ ಡಿಕಾಂಪೋಸರ್ ಒಂದು ದ್ರಾವಣವನ್ನು ತಯಾರಿಸಿ ಅದನ್ನು ನಾವು ಈ ಈ ರೌದಿ ಮೇಲೆ ಸ್ಪ್ರೇ ಆದರೂ ಮಾಡ್ಬೋದು, ಇಲ್ಲ ಅಂದರೆ ಭೂಮಿಗೆ ಡ್ರಿಪ್ ಮುಖಾಂತರ ಆದರೂ ಬಿಡೋದು ಒಂದು ತುಂಬ ಉತ್ತಮವಾದ ಕೆಲಸ. ರೌದಿ ಬೇಗ ಕೊಳೆಯುತ್ತೆ. ಹಾಗೆ ಒಂದು ತಂಪಾದ ಸಾವಯವ ಮಾಡುವುದರಿಂದ ನಮಗೆ ಅಲ್ಲಿ ಬೇಸಿಗೆಯಲ್ಲಿ ಸಾಕಷ್ಟು ಬಿಸಿಲು ಬೀಳ್ತಾ ಇರ್ತೇವೆ, ಅಲ್ಲಿ ತಂಪು ವಾತಾವರಣ ಸೃಷ್ಟಿಯಾಗತ್ತೆ ಸಾವಯವದಿಂದ. ಮತ್ತು ಬೇಸಿಗೆ ಅಂದಮೇಲೆ ಸ್ನೇಹಿತರೆ ನೀರಿನ ಅಭಾವ ಅಂತೂ ಗ್ಯಾರಂಟಿ ಇದ್ದೇ ಇರುತ್ತೆ. ಆಗ ನಾವು ಕೊನೆಯ ನೀರಿಗೆ ನಮ್ಗೆ ಇನ್ನೇನು ನೀರು ಹೋಯಿತು, ನಾವು ಕೊನೆ ನೀರದು ಅನ್ನುವಂಥ ಒಂದು ಸಮಯಕ್ಕೆ ನಾವು ಒಂದು ಎಕರೆಗೆ ಒಂದು ಇಪ್ಪತ್ತು ಕೆ ಜಿ ಅಷ್ಟು ಪೊಟ್ಯಾಷನ್ನು ನಾವು ಅಲ್ಲಿ ಹಾಕಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಈಗಿದ್ರೂ ನೀರು ಕಡಿಮೆ ಇದ್ದಾಗ ಇದನ್ನು ನಾವು ಕಡಿಮೆ ಇದ್ದರೂ ಕೂಡ ಒಂದು ಬೆಳೆಯನ್ನು ಹಸಿರಾಗಿ ನೋಡ್ಬೋದಾಗತ್ತೆ ಸ್ನೇಹಿತರೆ. ಇದನ್ನು ಮಾಡಬೇಕಾಗತ್ತೆ. ಇನ್ನು ಕೊನೆಯದಾಗಿ ನಾಲ್ಕನೇದು ಸ್ನೇಹಿತರೆ, ಇಂಥ ಸಮಯದಲ್ಲಿ ಸ್ವಲ್ಪ ಯೂರಿಯಾ ಅಥವಾ ಸ್ವಲ್ಪ ಪೊಟ್ಯಾಶ್, ಸ್ವಲ್ಪ ಮ್ಯಾಗ್ನೀಷಿಯಂ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ನಾವು ಪ್ರತಿಯೊಂದು ಹದಿನೈದು ದಿನಕ್ಕೊಮ್ಮೆ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ಕೊಂಡು ಎಲೆಗಳ ಮೇಲೆ ನಾವು ಸಿಂಪಡಿಸಿ ಸಿಂಪಡಣೆ ಮಾಡುವುದರಿಂದ ಈ ಬರ ನಿರ್ವಹಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಮತ್ತೆ ಮತ್ತೆ ಒಂದು ಮತ್ತೆ ಒಳ್ಳೆಯ ಒಂದು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.